ಇವತ್ತು ತುಂಬ ಟೇಸ್ಟಿಯಾದಂತಹ ಬೆಲ್ಲದಿಂದ ಮಾಡುವಂತಹ ಕಾಯಿ ಮಿಠಾಯಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತಿದ್ದು ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಬನ್ನಿ. ಕಾಯಿ ಮಿಠಾಯಿಗೋಸ್ಕರ 2 ಕಪ್ ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದೆರಡು ಸಾಮಗ್ರಿ ಇದ್ದರೂ ಸಾಕು, ನಾವು ಕಾಯಿ ಮಿಠಾಯಿ ಮಾಡ್ಕೋಬೋದು. ಇವಾಗ ಕಾಯನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. 2 ಬೌಲ್ ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತರಿತರಿಯಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ತುಂಬ ನುಣ್ಣಗೇನು ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ತರಿತರಿಯಾಗಿದ್ದರೆ ಸಾಕಾಗತ್ತೆ. ನೋಡಿ, ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ, ರುಬ್ಕೊಂಡು ಬಂದಿದ್ದೀನಿ. ನೋಡಿ, ತೋರಿಸ್ತೀನಿ ಇವಾಗ. ಇಷ್ಟು ತರಿತರಿಯಾಗಿದ್ದರೆ ಸಾಕಾಗತ್ತೆ, ತುಂಬ ನುಣ್ಣಗೇನು ಬೇಡ. ಒಂದು ತಟ್ಟೆ ಇಟ್ಕೊಂಡಿದ್ದೀನಿ ನೋಡಿ. ತುಪ್ಪ ಸವರ್ಕೊಳ್ತೀನಿ, ಸ್ವಲ್ಪ ತುಪ್ಪ ಸವರ್ಕೊಳ್ತೀನಿ. ತುಪ್ಪ ಅಥವಾ ಎಣ್ಣೆ ಏನಾದರೂ ನೀವು ಸವರ್ಕೋಬೋದು. ಕ್ಲೀನಾಗಿ ಸೈಡ್ಗೆಲ್ಲ ಸವರ್ಕೊಳ್ಳಿ ತುಪ್ಪನ. ಆಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ 2 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಹಾಗೆ ನೇರವಾಗಿ ಕಾಯಿ ತುರಿ ಹಾಕ್ಕೊಂಡ್ರೂ ನಡೆಯುತ್ತೆ. ಕಾಯಲ್ಲೇ ಎಣ್ಣೆ ಅಂಶ ಇರೋದ್ರಿಂದ ಕಾಯಿ ಹಾಗೆ ಹಾಕ್ಕೋಬೋದು, ತುಪ್ಪ ಹಾಕಲೇಬೇಕು ಅನ್ನೋದು ಏನಿಲ್ಲ. ಸ್ವಲ್ಪ ಟೇಸ್ಟ್ ಇರಲಿ ಅಂದ್ಬಿಟ್ಟು ನಾನು ಒಂದು 2 ಸ್ಪೂನ್ ತುಪ್ಪ ಹಾಕಿರೋದು ಅಷ್ಟೇ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೋಬೋದು, ಹಾಗೆ ಕೂಡ ಮಾಡ್ಬೋದು. ಕಾಯಿ ತುರಿ ಸ್ವಲ್ಪ ಬಿಸಿಯಾದ ನಂತರ 1 ಕಪ್ ಬೆಲ್ಲ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕೈ ಬಿಡದೆ ಹೀಗೆ ನಾವು ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಕೈ ಬಿಟ್ಟರು ಇದು ಸೀದೋಗತ್ತೆ. ಕೈ ಆಡಿಸ್ತಾನೆ ಇರಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ, ಮೀಡಿಯಮ್ಗಿನ್ನ ಸ್ವಲ್ಪ ಕಡಿಮೆನೇ ಇರಲಿ ಫ್ಲೇಮು. ನೋಡಿ, ಹೀಗೆ ಕೈ ಆಡಿಸ್ತಾ ಇದ್ದರೆ ಬೆಲ್ಲ ಎಲ್ಲ ಕ್ಲೀನಾಗಿ ಕರಗತ್ತೆ. ನೋಡಿ, ಬೆಲ್ಲ ಕರಗ್ತು. ಹಾಗೆ ಕೈ ಆಡಿಸ್ತಾನೆ ಇರಬೇಕು. ಹಂತ ಹಂತವಾಗಿ ಇದು ಗಟ್ಟಿಯಾಗ್ತಾ ಹೋಗುತ್ತೆ. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ಗಟ್ಟಿಯಾಯಿತು. ಒಂದು 5 ನಿಮಿಷ ಆದಮೇಲೆ ಹಾಗೆ ಕೈ ಆಡಿಸ್ತಾನೆ ಇದ್ದರೆ ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗತ್ತೆ. ನೋಡಿ, ಇವಾಗ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಯಿತು. ಸ್ವಲ್ಪ ತಳ ಬಿಡ್ತಾ ಇದೆ ನೋಡಿ, ಎಲ್ಲ ಹೀಗೆ ಗಟ್ಟಿ ಆಗತ್ತೆ. ಹೀಗೆ ಕೈ ಆಡಿಸ್ತಾನೆ ಇರಬೇಕು. ಹೆಚ್ಚು ಕಡಿಮೆ ಇದು ಒಂದು 10ರಿಂದ 15 ನಿಮಿಷಗಳ ಕಾಲ ಆಗತ್ತೆ ಈ ಪ್ರೊಸೀಜರು, ನಾವು ಕಾಯಿ ಮಿಠಾಯಿ ಮಾಡ್ಕೊಳ್ಳೋದು. ನೋಡಿ, ಮತ್ತೆ ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಯಿತು. ಹೀಗೆ ತಿರುವಿ ಹಾಕಿದಾಗ ಬಿಳಿ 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 ಕಾಣಿಸ್ತಾ ಇದೆ, ಹಾಗೂ ಎಲ್ಲ ಒಂಥರ ಒಟ್ಟಿಗೆ ಆಗ್ತಾಯಿದೆ ನೋಡಿ. ಎಲ್ಲ ಈ ಥರ ಆಗಬೇಕು. ಇನ್ನೂ ಒಂದು ಸ್ವಲ್ಪ ಹೊತ್ತು ಇದನ್ನು ಕೈ ಆಡಿಸ್ಬೇಕು ನಾವು.
ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 5 ನಿಮಿಷ ಕೈ ಆಡಿಸಿದ್ರೆ ಇದು ಕರೆಕ್ಟು ಬರ್ಫಿ ಹದಕ್ಕೆ ಬರುತ್ತೆ. ನೀವು ಈ ಕಾಯಿ ಮಿಠಾಯಿ ಮಾಡ್ಕೊಳ್ಳೋದಕ್ಕೆ ದಪ್ಪ ತಳದ ಪಾತ್ರೆನೇ ತಗೋಬೇಕು, ಇಲ್ಲ ಅಂದರೆ ನಾನ್ ಸ್ಟಿಕ್ ತವ ಆದರೂ ನಡೆಯುತ್ತೆ. ನೋಡಿ, ಈ ಥರ ಒಂಥರ ಗೂಡು ಗೂಡು ಥರ ಬರ್ತಾಯಿದೆ ನೋಡಿ. ಆ ಥರ ಬಂದು ಹೀಗೆ ಗಟ್ಟಿಯಾಗಬೇಕು ನೋಡಿ. ಈ ಥರ ಪೂರ್ತಿಯಾಗಿ ಗಟ್ಟಿ ಆಗ್ತಾಯಿದೆ ನೋಡಿ. ಅಂದರೆ ತುಂಬ ನೀವು ಹೀಗೆ ಮಾಡ್ತಾನೇ ಹೋದರೆ ಅದು ಒಂಥರ ಪುಡಿ ಪುಡಿ ಥರ ಆಗುತ್ತೆ. ಆ ರೀತಿ ಆಗಬಾರ್ದು. ಇದು ತುಂಬ ತೆಳುನೂ ಆಗಬಾರ್ದು, ಗಟ್ಟಿನೂ ಆಗಬಾರ್ದು. ಒಂದು ಹದದಲ್ಲಿ ನೋಡಿ ಎಲ್ಲ ಒಟ್ಟಿಗೆ ಈ ರೀತಿ ಕೂಡುತ್ತೆ. ಈ ರೀತಿ ತಿರುವಿ ಹಾಕಿದಾಗ ಬಿಳಿ ಬಿಳಿ ಆಗತ್ತೆ. ಈ ಥರ ಹದಕ್ಕೆ ಬರಬೇಕು, ಇಷ್ಟು ಗಟ್ಟಿಯಾಗಿ ಈ ಥರ ಹದಕ್ಕೆ ಬರಬೇಕು. ಇವಾಗಿದು ಪರ್ಫೆಕ್ಟ್ ಆಗಿದೆ. ಈ ಥರ ಮಾಡಿದಾಗ ಸ್ವಲ್ಪ ಗೂಡು ಗೂಡು ಥರ ಆಗುತ್ತೆ ನೋಡಿ, ಒಂಥರ ಪದ್ರ ಪದ್ರ ಥರ ಆಗುತ್ತೆ ನೋಡಿ. ಆ ಥರನೂ ಆಗಬೇಕು.
3/4 ಟೀ ಸ್ಪೂನಿನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ ಈ ಹಂತದಲ್ಲಿ. ಹಾಕ್ಕೊಂಡ್ಬಿಟ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಈಗ ನಾನು ಮಾಡ್ಕೊಂಡಿರೋ ಹದ ಇದು ಕರೆಕ್ಟ್ ಇದೆ ನೋಡಿ. ಈ ಹದಕ್ಕೆ ಕರೆಕ್ಟಾಗಿ ಇರಬೇಕು. ನಾನಿವಾಗ ಇದನ್ನು ತುಪ್ಪ ಸವರಿದ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಒಟ್ಟಿಗೆ ಒಂದುಗೂಡಿ ನಾವು ಹೀಗೆ ಮಾಡಿದಾಗ ಒಂದೇ ಅನ್ನೋ ಥರ ಇದು ಆಗಬೇಕು, ಚೆನ್ನಾಗಿ ಕೂಡಬೇಕು. ಆಮೇಲೆ ನೋಡಿ ಒಂಥರ ಪದ್ರ ಪದ್ರವಾಗಿ ಗೂಡು ಗೂಡಾಗಿ ಕಾಣಿಸ್ತಾ ಇದೆ, ಆ ಥರ ಆಗಬೇಕು.
ತುಪ್ಪ ಸವರ್ಕೊಂಡಿದ್ನಲ್ವ, ಆ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದ ಬದಲು ಎಣ್ಣೆ ಕೂಡ ನೀವು ಸವರ್ಕೋಬೋದು.
ಎಲ್ಲ ಹಾಕ್ಕೊಂಡು ಒಂದೇ ಸಮ ಎಲ್ಲ ಮಾಡ್ಕೋಬೇಕು ನೋಡಿ ಈ ಥರ. ನಿಮಗೇನಾದರೂ ಈ ರೀತಿ ತಟ್ಟೆಗೆ ಹಾಕ್ಕೊಂಡು ಒಂದೇ ಸಮ ಮಾಡ್ತೀರಾ, ಒಂದು 10 ನಿಮಿಷ ಬಿಟ್ಟು ನೋಡಿ, ಒಂದು ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ಅದಿನ್ನೂ ಒಂಥರ ಮೆತ್ತಗೆ ಇದೆಯಪ್ಪ, ಇದೇನು
ಬರ್ಫಿನ ಕಟ್ ಮಾಡೋದಕ್ಕೆ ಬರೋದೇ ಇಲ್ಲ ಅಂದಾಗ ಮತ್ತೆ ನೀವು ಪ್ಯಾನ್ಗೆ ಹಾಕ್ಕೊಂಡ್ಬಿಟ್ಟು 5 ನಿಮಿಷ
ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಕೈ ಆಡಿಸ್ಬಿಟ್ಟು ಅದು ಮತ್ತೆ ಒಂದು ಹಂತಕ್ಕೆ ಬಂದಾಗ ನೀವು ತಟ್ಟೆಗೆ ಹಾಕ್ಕೊಂಡ್ರೆ ಕರೆಕ್ಟು ಬರ್ಫಿ ಬರುತ್ತೆ. ಹೆದರೋ ಅವಶ್ಯಕತೆ ಇಲ್ಲ.
ಒಂದು ಸ್ಪೂನ್ ಸಹಾಯದಿಂದ ನಾನೆಲ್ಲ ಈ ರೀತಿಯಾಗಿ ಸಮವಾಗಿ ಎಲ್ಲ ಕಡೆ ಒಂದೇ ಥರ ಸಮವಾಗಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
10 ನಿಮಿಷ ಆದಮೇಲೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪೂರ್ತಿ ತಣ್ಣಗಾಗಿ ಚೆನ್ನಾಗಿ ಬರ್ಫಿ ಬರೋಕ್ಕೆ 1.5ರಿಂದ 2 ಗಂಟೆ ಕಾಲ ಬೇಕಾಗತ್ತೆ. ಆಮೇಲೆ ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಇವಾಗಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆತ್ತಗೆ ಇದೆ, ಹುಷಾರಾಗಿ ಕಟ್ ಮಾಡ್ಕೋಬೇಕು. ಇದು ಪೂರ್ತಿಯಾಗಿ ತಣ್ಣಗಾಗಿ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ. ಇವಾಗಿದು ಕರೆಕ್ಟ್ ಹದಕ್ಕೆ ಬಂದಿದೆ. ನಾನು ಬರ್ಫಿನ ಇವಾಗ ತೆಗಿತಾ ಇದ್ದೀನಿ ನೋಡಿ. ಸ್ವಲ್ಪ ಮತ್ತೆ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ, ಚೆನ್ನಾಗಿ ಬರುತ್ತೆ ಎಲ್ಲ. ಬರಲಿಲ್ಲ ಅಂದರೆ ಚಾಕುಲ್ ಸ್ವಲ್ಪ ಈ ರೀತಿ ಮಾಡಿದ್ರೆ ಬಂದುಬಿಡುತ್ತೆ ನೋಡಿ. ತುಂಬ ಚೆನ್ನಾಗಾಗಿದೆ.
ಕರೆಕ್ಟು ಹದದಲ್ಲಿದೆ ಇದು ಕಾಯಿ ಮಿಠಾಯಿ, ಕರೆಕ್ಟು ಹದದಲ್ಲಿ ಬಂದಿದೆ. ತುಂಬ ಗಟ್ಟಿನೂ ಅಲ್ಲ, ತುಂಬ ಮೆತ್ತಗೂ ಅಲ್ಲ. ತಿನ್ನೋದಕ್ಕೆ ಮಾತ್ರ ಭಾರಿ ಚೆನ್ನಾಗಿರುತ್ತೆ ಈ ರೀತಿ ಕಾಯಿ ಮಿಠಾಯಿ ಮಾಡಿಕೊಂಡ್ರೆ. ಎಲ್ಲ ನೋಡಿ ಎಷ್ಟು ಸುಲಭವಾಗಿ ಎಲ್ಲ ಬರ್ತಾಯಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ಬೆಲ್ಲದಲ್ಲಿ ಮಾಡಿದ್ದಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಕರೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಏನು ನೀವು ಒಲೆ ಮೇಲೆ ಕೈಯಾಡಿಸ್ಕೊಳ್ಳೋದು ಒಂದೇ ಇದರಲ್ಲಿ ಕೆಲಸ, ಇನ್ನೆಲ್ಲ ತುಂಬ ಸಿಂಪಲ್ಲಾಗಿ ಬೇಗ ತಿನ್ನಬೇಕು ಅಂದ ಕೂಡಲೇ ಮಾಡ್ಕೋಬೋದು. ನಾನು ಒಂದು ಕಾಯಲ್ಲಿ ಇದನ್ನು ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಈ ಬೆಲ್ಲದ ಕಾಯಿ ಮಿಠಾಯಿ. ಖಂಡಿತವಾಗಿ ಎಲ್ಲ ಟ್ರೈ ಮಾಡಿ, ಬೇಗ ಮಾಡ್ಕೊಂಬಿಡ್ಬೋದು. ಎಲ್ಲರಿಗೂ ಈ ಕಾಯಿ ಮಿಠಾಯಿ, ಬೆಲ್ಲದ ಕಾಯಿ ಮಿಠಾಯಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.